ಇದ್ದಂಗ ನಮಗ ಎಂಟು ಗಂಟೆ ಡ್ಯೂಟಿ ಮಾಡಂತರಿ ಮಾತ್ರ ನಾವು ಲೇಬರ್ ಆಕ್ಟ್ ನಲ್ಲಿ ಕನ್ಸಿಡರ್ ಮಾಡ್ತೀವಿ ಅಂತ ಹೇಳ್ತಾರ ಅವ್ರು. ಹೀಗಾಗಿ ಈಗ ನಾವು ಎಂಟು ಗಂಟೆ ತಮಗೆ ಗೊತ್ತಿದೆ, ಆ ಈ ಹಾಜರಾತಿ ಮಾಡಲಾಗಿದೆ ಮತ್ತು ಕಡ್ಡಾಯವಾಗಿ ನಾವು ಈಗ ಹತ್ತು ಗಂಟೆಯಿಂದ ಸಾಯಂಕಾಲ ಐದು ಮೂವತ್ತರವರೆಗೆ ನಾವು ಡ್ಯೂಟಿ ಮಾಡೋಂಥ ಪರಿಸ್ಥಿತಿ ಇದೆ. ಹಿಂದೆ ಏನಾಗಿದೆ ಬಿಟ್ಟಿದೋ ಗೊತ್ತಿಲ್ಲ, ಈಗಂತೂ ಮಾಡ್ತಾ ಇದ್ದೀವಿ. ಈಗ ನಾವು ಕಾರ್ಮಿಕರ ಇಲಾಖೆ ವ್ಯಾಪ್ತಿಯಲ್ಲಿ ತರಂತ ಕೆಲಸ ಮತ್ತು ನಮ್ಮ ನಿರ್ದೇಶಕರು ಈ ಗೌರವದ ನಮ್ಮ ಪದನ ತೆಗೆದಾಕಿ ದಿನಗೂಲಿ ನೌಕರಪ್ಲೆ ನಮಗೆ ಕನ್ಸಿಡರ್ ಮಾಡಿ ಕನಿಷ್ಠ ವೇತನಕ್ಕೆ ಶಿಫಾರಸ್ ಮಾಡಿ ನಮ್ಮವ್ರಿಗೆ ನ್ಯಾಯ ಕೊಡಿಸ್ಬೇಕಂತ ನಾವು ಈ ಮೂಲಕ ತಮ್ಮೆಲ್ಲರ ಪರವಾಗಿ ಮತ್ತು ಸಂಘದ ಪರವಾಗಿ ವಿನಂತಿ ಮಾಡ್ತೀವಿ.
ವೇದಿಕೆಯಲ್ಲಿನ ಅಧಿಕಾರಿಗಳಿಗೆ ನನ್ನ ನಮಸ್ಕಾರಗಳು ಸರ್. ಸರ್, ನಾನು ಜಾಸ್ತಿ ಮಾತಾಡೋದಿಲ್ಲ. ನಮ್ಮ ರಿಕ್ವೆಸ್ಟ್ ಏನು ಅಂತ ಹೇಳಿದ್ರೆ ಸರ್, ನಮ್ಮದು ಸಣ್ಣ ಜನಸಂಖ್ಯೆ ಇದೆ. ಬೇರೆಲ್ಲ ಉದ್ಯೋಗಗಳಿಗೆ ಹೋಲಿಸ್ಕೊಂಡ್ರೆ ನಮ್ದು ಜನಸಂಖ್ಯೆ ಕೂಡ ಸಣ್ಣದಿದೆ. ನಮ್ಮ ಬೇಡಿಕೆಗಳು ಕೂಡ ಎರಡೇ ಎರಡಿದೆ ಸರ್. ನಮಗೆ ಕನಿಷ್ಠ ವೇತನ ಬೇಕು, ಮತ್ತೆ ನಮ್ಮ ಹುದ್ದೆಯನ್ನ ಕಾಯಂಗೊಳಿಸಿ ಸರ್. ನಮಗೆ ಈ ರೀತಿ ಬೇರೆ ಉದ್ಯೋಗಿಗಳ ತರ ಬಂದು ಹಗಲೆಲ್ಲ ಮೂರು ತಿಂಗಳಿಗೊಮ್ಮೆ ಆರು ತಿಂಗಳಿಗೆ ಬಂದು ಈ ತರ ಧರಣಿ ಕೂಡ್ಲಿಕ್ಕೆ ನಮಗೆ ಕಷ್ಟ ಆಗುತ್ತೆ ಸರ್. ನಮ್ಮ ದೈಹಿಕ ಶ್ರಮ, ನಮ್ಮ ಹಣ, ನಮ್ಮ ಸಮಯಕ್ಕೆ ನೀವು ಅತ್ಯಮೂಲ್ಯವಾದ ಕೊಡುಗೆಯನ್ನ ಈ ಒಂದು ದಿನ ನಮಗೆ ಕೊಡ್ತೀರಿ ಅಂತ ನಾವು ನಿಮ್ಮನ್ನ ನಂಬಿದ್ದೇವೆ. ಎಷ್ಟೆಷ್ಟೋ ಹೆಚ್ಚಿನ ಸಂಬಳವನ್ನು ತೆಗೆದುಕೊಂತ ಎಲ್ಲ ಹಲವಾರು ಇಲಾಖೆಗಳಿಗೆ ಈ ಹಾಜರಾತಿ ವ್ಯವಸ್ಥೆ ಇಲ್ಲ. ನಮ್ಮ ಒಂದು ಗೌರವಧನಕ್ಕೆ ಇವತ್ತು ಈ ಹಾಜರಾತಿ ವ್ಯವಸ್ಥೆಯನ್ನ ಮಾಡಿ ನಮ್ಮನ್ನ ಅತ್ಯಂತ ಕಡಿಮೆ ಗೌರವಧನದಲ್ಲಿ ಸರ್ಕಾರ ನಮ್ಮನ್ನ ಕೆಲಸ ಮಾಡಿಸ್ಕೊಳ್ತಾ ಇದೆ ಅಂತ ನಾನು ಈ ಮೂಲಕ ಅಧಿಕಾರಿಗಳಲ್ಲಿ ವಿನಂತಿಯಿಂದ ಬೇಡ್ಕೊಳ್ತಾ ಇದ್ದೀನಿ ಸರ್. ನಮ್ಮದು ಎರಡೇ ಬೇಡಿಕೆ, ಸಣ್ಣ ಕುಟುಂಬ ನಮ್ಮದು ಅಂತ ನಿಮ್ಮ ಒಂದು ಕುಟುಂಬ ಅಂತ ತಿಳ್ಕೊಳ್ಳಿ, ತಿಳ್ಕೊಂಡು ನಮಗೆ ಒಂದು ನ್ಯಾಯವನ್ನು ಒದಗಿಸಿ ಸರ್. ನಮ್ಗೆ ಈ ಒಂದು ಹೋರಾಟದಲ್ಲಿ ನ್ಯಾಯ ಸಿಕ್ಕಿಲ್ಲ ಅಂತ ಆದ್ರೆ ನಾವು ಮುಂಬರುವ ಚುನಾವಣೆಯಲ್ಲಿ ನಾವು ಯಾರು ಚುನಾವಣೆಗೆ ಮತವನ್ನ ಹಾಕೋದಿಲ್ಲ ಸರ್. ಎಲ್ಲರ ಪರವಾಗಿ ನಾನು ಮಾತಾಡ್ತಾ ಇದ್ದೀನಿ. ಆಮೇಲೆ ಸರ್, ನಮ್ಮ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಯಾವುದೇ ವಿಕಲಚೇತನರನ್ನು ಕೂಡ ನಾವು ಮತ ಹಾಕ್ಲಿಕ್ಕೆ ನಾವು ಅವಕಾಶ ಕೊಡೋದಿಲ್ಲ. ನಮ್ಮ ಕುಟುಂಬದಲ್ಲೂ ಕೂಡ ಯಾರು ಮತವನ್ನು ಹಾಕದೇ ಇರೋ ತರ ನಾವು ನೋಡ್ಕೊಳ್ತಾ ಇದೀವಿ. ಇದನ್ನ ಚುನಾವಣಾ ಆಯೋಗಕ್ಕೆ ಅಧಿಕಾರಿಗಳು ತಿಳಿಸ್ಬೇಕು ಅಂತ ನಾನು ಈ ಮೂಲಕ ಬೇಡ್ಕೊಳ್ತೀನಿ ಸರ್. ಇಷ್ಟೇ ಹೇಳಕ್ಕೆ ಅವಕಾಶ ಕೊಟ್ಟ ಎಲ್ರಿಗೂ ಧನ್ಯವಾದಗಳು.
ಮೊದಲನೇದಾಗಿ ಎಲ್ಲ ನಮ್ಮ ಇಲಾಖೆಯ ತಳ ಹಂತದ ಅಂದ್ರೆ ಗ್ರಾಸ್ ರೂಟ್ ಲೆವೆಲ್ ಅಂತ ಹೇಳ್ತಾರೆ. ಆ ಗ್ರಾಸ್ ರೂಟ್ ಲೆವೆಲ್ನಲ್ಲಿ ಇಲಾಖೆಯ ಆಧಾರ ಸ್ತಂಭವಾಗಿರುವಂತಹ ಎಲ್ಲ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರು, ನಗರ ಪುನರ್ವಸತಿ ಕಾರ್ಯಕರ್ತರು, ವಿವಿಧೋದ್ದೇಶ ಪುನರ್ವಸತಿ ಕಾರ್ಯಕರ್ತರು ಎಲ್ಲರೂ ತಾವು ಆಗಮಿಸಿದಿರಿ. ನಿಮಗೆಲ್ಲರಿಗೂ ನನ್ನ ನಮಸ್ಕಾರಗಳು.
ನಿಮಗೆ ಗೊತ್ತಿರಬಹುದು, ನಾನು ಏನಾದ್ರೂ ಹೇಳ್ತೀನಿ ಅಂತಂದ್ರೆ ತುಂಬಾ ಹೃದಯದಿಂದಾನೇ ಹೇಳ್ತೀನಿ. ಇಡೀ ಭಾರತ ದೇಶದಲ್ಲಿ ಈ ತರದ ಒಂದು ಪುನರ್ವಸತಿ ಯೋಜನೆ ಅನ್ನುವಂಥದ್ದು ವಿಶೇಷವಾದ ಯೋಜನೆ ನಮ್ಮ ರಾಜ್ಯದಲ್ಲಿದೆ. ಇದನ್ನ ಹಲವಾರು ಬಾರಿ ನಾವು ಕೇಂದ್ರ ಸರ್ಕಾರದ ವಿ ಸಿಗಳಲ್ಲಿ ಮೀಟಿಂಗ್ಗಳಲ್ಲಿ ಹೇಳಿದಾಗ ಅದರ ಕಾರ್ಯ, ಅದರ ರಚನೆ, ಏನೇನು ಕೆಲಸಗಳನ್ನು ಮಾಡ್ತಿದೆ ಅನ್ನೋದನ್ನು ವಿವರಿಸಿದಾಗ ಬಹಳ ಸಂತೋಷ ಪಟ್ಟಿದ್ದಾರೆ. ಇದು ನಾವು ನೀವೆಲ್ಲರೂ ಬಹಳ ಹೆಮ್ಮೆ ಪಡುವಂತಹ ವಿಷಯ. ನೋಡಿ, ನಿಮ್ಮ ಕುಟುಂಬ ಅಂತ ಭಾವಿಸ್ರಿ ಅಂತ ಹೇಳಿದ್ರು. ನಾನು ಕುಟುಂಬ ಅಂತ ಭಾವಿಸದೆ ಇನ್ನೇನನ್ನ ಭಾವಿಸ್ಲಿ? ನಮ್ಮ ಜಿಲ್ಲಾ ಮಟ್ಟದಲ್ಲಿ ಕೆಲಸಗಳು ನಡೀತಿದೆ ಅಂದ್ರೆ ಕೇವಲ ಜಿಲ್ಲಾ ಏನು ವಿಕಲಚೇತನ ಅಧಿಕಾರಿ ಇದ್ದಾರೆ, ಅವ್ರ ಕಚೇರಿಯಿಂದ ಕೆಲಸ ನಡೀತಿದೆ ಅಂತ ಅರ್ಥ ಖಂಡಿತವಾಗಿಯೂ ಅಲ್ಲ. ತಳ ಹಂತದಲ್ಲಿ ಕೆಲಸ ನೀವೇ ಮಾಡ್ತಾ ಇದ್ದೀರಿ. ಇದು ನಮ್ಗೆಲ್ಲರಿಗೂ ಗೊತ್ತಿರುವಂತ ವಿಷಯ ಹಾಗೂ ನಾವು ಸಹ ಖುಷಿ ಪಡುವಂತ ವಿಷಯ. ಈ ದಿನ ಯು ಡಿ ಐ ಡಿ ಕಾರ್ಡ್ಗಳನ್ನ ಮಾಡಿಸ್ಕೊಡೋದ್ರಿಂದ ಹಿಡಿದು ಪೆನ್ಷನ್ಗಳನ್ನ ಅವ್ರಿಗೆ ತಲುಪಿಸೋದ್ರಿಂದ ಹಿಡಿದು ಇಲಾಖಾ ಯೋಜನೆಗಳನ್ನ ಆ ನಿಮ್ಮ ನಿಮ್ಮ ಗ್ರಾಮ ಪಂಚಾಯತಿಯಲ್ಲಿ ಯಾರು ಫಲಾನುಭವಿಗಳಿದ್ದಾರೆ ಅನ್ನೋದನ್ನ ಅವ್ರಿಗೆ ತಲುಪಿಸೋದ್ರಿಂದ ಹಿಡಿದು ಪ್ರತಿಯೊಂದನ್ನು ತಾವು ಮಾಡ್ತಾ ಇದ್ದೀರಿ. ಇದರಿಂದ ನನಗೂ ವೈಯಕ್ತಿಕವಾಗಿ ಬಹಳ ಅಭಿಮಾನ, ಗೌರವ ಇದೆ, ನಮ್ಮ ಇಲಾಖೆಗೂ ಇದೆ, ನಮ್ಮ ಹಿರಿಯ ಅಧಿಕಾರಿಗಳಿಗೂ ಇದೆ. ಇದನ್ನ ನಾನು ನಿಮಗೆ ಈ ಮೂಲಕ ತಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತಾ ಇದ್ದೇನೆ. ಆಮೇಲೆ ತಾವೆಲ್ಲರೂ ಈ ಹಿಂದೆ ಹೇಳಿದ್ರಿ ಒಂದ್ ಎರಡ್ ಮೂರು ಸಾರಿ, ನಮ್ಮ ಬೇಡಿಕೆಗಳು ಹೀಗಿವೆ, ಅದನ್ನ ದಯವಿಟ್ಟು ಪರಿಗಣಿಸಲೇಬೇಕು, ನಾವು ಬಹಳ ಕಷ್ಟದಲ್ಲಿ ಜೀವನ ನಡೆಸ್ತಿದ್ದೇವೆ ಅಂತ. ಆದ್ರೆ ಇದನ್ನ ನಾವು ನಿಮಗೆ ಹೇಳಲಿಕ್ಕೆ ಅವಕಾಶ ಬಂದಿಲ್ಲ ಅಥವಾ ವೇದಿಕೆಯಲ್ಲಿ ನಮ್ಗೆ ಹೇಳಲಿಕ್ಕೆ ಅವಕಾಶ ಆಗಿಲ್ಲ ಅನ್ನೋದು ಬಿಟ್ರೆ ಖಂಡಿತವಾಗಿಯೂ ನಿಮ್ಮ ಬಗ್ಗೆ ನಮ್ಮಲ್ಲಿ ಕಾಳಜಿ ಇದೆ. ನಾವು ಅದನ್ನ ಏನು ಚರ್ಚೆ ಮಾಡಬೇಕು, ಅದಕ್ಕೇನು ಕ್ರಮ ತಗೋಬೇಕು ಅನ್ನೋ ಬಗ್ಗೆ ಆಲ್ರೆಡಿ ಮಾನ್ಯ ಸಚಿವರ ಜೊತೆ ಚರ್ಚೆ ಮಾಡಿದೀವಿ, ಮಾಡ್ತಾನೂ ಇದೀವಿ. ಅದೇನಾಗ್ಬೇಕು ಈ ಮುಂದೆ ನಾನು ಹೇಳ್ತಾ ಇದ್ದೀನಿ. ಸೊ ನಾನು ನಿಮಗೆ ಹೇಳಿಲ್ಲ ಅಷ್ಟೇ ಬಿಟ್ರೆ ನಾವು ನಿಮ್ಮ ಬಗ್ಗೆ ಎಷ್ಟು ಕಾಳಜಿ ಇದೆ, ನಾವು ನಿಮ್ಗೆ ಏನ್ ಆಗ್ಲಿಕ್ಕೆ ಇದೆ, ನಿಮ್ಮ ಬೇಡಿಕೆಗಳೇನಿದೆ, ಆ ಅವುಗಳನ್ನ ನಾವು ಒಂದೊಂದಾಗಿ ಈಡೇರಿಸುವಂತಹ ಕೆಲಸಗಳು ಏನಾಗ್ಬೇಕಾಗಿದೆ ಅನ್ನೋದ್ರ ಬಗ್ಗೆ ಈ ಬಜೆಟ್ ಪೂರ್ವಭಾವಿ ಸಭೆ ಇರಲಿ ಇತ್ಯಾದಿ ಸಭೆಗಳಲ್ಲಿ ನಾವು ಚರ್ಚೆ ಮಾಡಿರುವಂತದ್ದಿದೆ. ಆಮೇಲೆ ಅವಾಗೊಂದು ವಿಷಯ ಹೇಳಿದ್ರು, ಬಜೆಟ್ ನಲ್ಲಿ ಯಾವುದೇ ಅಂಶಗಳು ಬರಲಿಲ್ಲ ಹಾಗೆ ಅಂತ ಹೇಳಿ. ನಿಮಗೆ ಗೊತ್ತಿದೆ, ಅದನ್ನೇನು ಎಲ್ಲವನ್ನೂ ಸಹ ಹಾಗೆ ಘೋಷಣೆ ಮಾಡಬೇಕಾದ ಅಗತ್ಯ ಇರೋದಿಲ್ಲ. ಬಹಳಷ್ಟು ಹಿಂದಿನ ಸಾರಿ ಆದಾಗೆಲ್ಲ ನಮಗೆ ಗೊತ್ತಿರುವಂತದ್ದು. ಹಾಗಾಗಿ ಅದನ್ನ ನೀವು ತಪ್ಪಾಗಿ ಅರ್ಥೈಸ್ಕೊಳ್ಳುವ ಅಗತ್ಯನೂ ಸಹ ಇರೋದಿಲ್ಲ. ನಾನು ತಾವು ಈ ದಿನ ಬಂದಿದ್ದೀರಿ ಅನ್ನೋ ವಿಷಯವನ್ನ ಮಾನ್ಯ ಸರ್ಕಾರ ಕಾರ್ಯದರ್ಶಿಗಳು, ಮಾನ್ಯ ಇಲಾಖಾ ಸಚಿವರಿಗೆ ಈ ತರ ಬಂದಿದ್ದಾರೆ, ನಾವು ಹಿಂದೆ ಒಂದೆರಡು ಬಾರಿ ಅವ್ರು ಮನವಿ ಕೊಟ್ಟಾಗ ಹೀಗೆ ಕೇಳಿದ್ವಿ ಮಾಡಿದ್ವಿ ಅಂತ ಪಾಪ ಮೇಡಮ್ ಅವರು ತುಂಬಾ ಬೇಜಾರ್ ಮಾಡ್ಕೊಂಡ್ರು. ಯಾಕೆ ಅಂತಂದ್ರೆ, ಹೌದು, ನಾವು ಈ ಕೊನೆ ಕ್ಷಣದಲ್ಲಿ ಆಯವ್ಯಯದ ಪೂರ್ವ ಸಿದ್ಧತೆ ಇದ್ರಗಳಲ್ಲಿ ಒಂದು ಮೀಟಿಂಗ್ ಅನ್ನ ಕರಿಬೇಕು ಅಂತ ನಾವು ಅನ್ಕೊಂಡಿದ್ವಿ, ಮೇಡಮ್ ಅವರು ಹೇಳಿದ್ರು. ಬಟ್ ಅದನ್ನ ಆ ಮೀಟಿಂಗ್ ಅನ್ನ ನಿಮ್ಮ ಎಲ್ಲ ನಾಯಕರುಗಳು ಏನಿದ್ದಾರೆ ಅವ್ರ ಜೊತೆ ಪ್ರತಿನಿಧಿಗಳು ಒಂದ್ ಐದತ್ತು ಜನರ ಜೊತೆ ಕುತ್ಕೊಂಡು ಚರ್ಚೆ ಮಾಡ್ಬೇಕು ಅನ್ನೋಂಥದ್ರ ಬಗ್ಗೆ ಒಂದು ಸಭೆ ಆಯೋಜಿಸ್ಲಿಕ್ಕೆ ನಾವು ಮಾತಾಡಿದ್ವಿ, ಡಿಸ್ಕಸ್ ಆಗಿತ್ತು. ಬಟ್ ಹೇಳಿದ್ರು ಇಲ್ಲ, ಈಗ ಇಲ್ಲಿವರೆಗೂ ಏನೋ ತಡ ಆಗಿದೆ, ಬಟ್ ಕೂಡ್ಲೆ ಈ ಒಂದು ವಾರದಲ್ಲಿ ತಮ್ಮ ನಾಯಕರುಗಳು ಯಾರ್ಯಾರು ಇದ್ದೀರಿ ನಿಮ್ಮನ್ನ ಕರೆದು ಒಂದು ಪೂರ್ವ ಸಿದ್ಧತೆಯಾಗಿ ಈ ಒಂದು ಸಭೆಯನ್ನ ನಡೆಸಲಿಕ್ಕೆ ನಾನು ಬರ್ಬೇಕಿತ್ತು. ಇವತ್ತು ಅನಿವಾರ್ಯ ಕಾರಣದಿಂದ ನಾನು ಬೆಳಗಾಂನಲ್ಲಿ ಇದ್ದೇನೆ, ಇಲ್ಲಿ ಈ ತರ ಸೇರಿರೋದು ನನಗೆ ಗೊತ್ತಿಲ್ಲ. ಬಟ್ ದಯವಿಟ್ಟು ಹೇಳಿ ಒಂದ್ ವಾರ ಹತ್ತು ದಿನದೊಳಗೆ ನಿಮ್ಮ ಪ್ರತಿನಿಧಿಗಳು ನಾಯಕರ ಜೊತೆಯಲ್ಲಿ ಒಂದು ಸಭೆ ಮಾಡಿ ಏನಾಗ್ಲಿಕ್ಕಿದೆ ಅದ್ರ ಮುಂದಿನ ಕ್ರಮಗಳು ಏನು ಅನ್ನೋದ್ರ ಬಗ್ಗೆ ನಾವು ಅದರಲ್ಲಿ ತೀರ್ಮಾನ ಮಾಡೋಣ ಅನ್ನೋ ಬಗ್ಗೆ ಹೇಳಿದ್ದಾರೆ. ಆಗ್ಲಿ ಆಗ್ಲಿ ಒಂದೇ ನಿಮಿಷ, ಎಲ್ಲವೂ ಈಗಲೇ ಹೇಳಿ ಈಗಲೇನೆ ತೀರ್ಮಾನ ತಗೊಳ್ಳುವಂತ ವಿಷಯಗಳು ಬಹಳಷ್ಟು ಇರೋದಿಲ್ಲ. ಹಾಗಾಗಿ ಅದನ್ನ ಚರ್ಚೆ ಮಾಡ್ಬೇಕು. ಯಾವ ಮೊಡಾಲಿಟೀಸ್ ಏನು, ನಿಮ್ ಮನವಿ ಏನು, ನಿಮ್ದು ಏನ್ ಅಂಶಗಳಿದಾವೆ ಅನ್ನೋದ್ರ ಬಗ್ಗೆ ತಮ್ಮ ನಾಯಕರುಗಳಿಗೆ ಬಹಳ ಸ್ಪಷ್ಟತೆ ಇದೆ. ಅವರು ನಿಮ್ಮ ನೀವೇನು ಪ್ರಶ್ನೆಗಳನ್ನ ಕೇಳ್ತಾ ಇದ್ದೀರಿ ಅದನ್ನೆಲ್ಲ ನಾವು ಇರ್ತೀವಿ, ಅಧಿಕಾರಿಗಳು, ಸಚಿವರು ಎಲ್ಲರೂ ಇರ್ತಾರೆ. ಅಲ್ಲಿ ಹೇಳಿ ಅದ್ರ ಬಗ್ಗೆ ಒಂದು ಫಲಪ್ರದವಾಗಿರುವಂತ ಒಂದು ಒಂದು ಔಟ್ಕಮ್, ಒಂದು ಫಲಪ್ರದವಾದಂತ ಔಟ್ಕಮ್ ಖಂಡಿತವಾಗಿಯೂ ಬರಲಿದೆ. ಇದ್ರ ಬಗ್ಗೆ ಮೇಡಮ್ ಅವ್ರು ಹೇಳಿದ್ದಾರೆ. ನಾವು ಬೆಳಗ್ಗೆಯಿಂದನೂ ಈ ಬಗ್ಗೆ ಚರ್ಚೆ ಮಾಡಿದೀವಿ. ನೀವು ಈ ಒಂದ್ ವಾರದಲ್ಲಿ ಅಥವಾ ಮೂರ್ನಾಲ್ಕು ದಿನಗಳಲ್ಲಿ ಮೇಡಮ್ನವರು ಅವೈಲಬಿಲಿಟಿ ನೋಡಿ ತಾವು ಹೇಳಿ, ಯಾರು ನಾಯಕರು ಪ್ರತಿನಿಧಿಗಳು ಬರೋರಿದ್ದೀರಿ ದಯವಿಟ್ಟು ಬನ್ನಿ, ಅದರಲ್ಲಿ ಸುದೀರ್ಘವಾಗಿ ಚರ್ಚೆ ಮಾಡಿ ಏನಾಗ್ಲಿಕ್ಕಿದೆ ಅನ್ನೋದ್ರ ಬಗ್ಗೆ. ಅದು ಸುಮ್ಮನೆ ಚರ್ಚೆ ಅಂತಲ್ಲ, ಫಲಪ್ರದವಾದ ಚರ್ಚೆ ಆಗುತ್ತೆ, ಒಂದು ಒಳ್ಳೆ ಔಟ್ಕಮ್ ಬರ್ಬೇಕು. ನೀವು ಅಂದ್ಕೊಂಡಿರ್ಬೋದು ಇವ್ರು ಏನೋ ಭಾಷಣ ಮಾಡಿ ಹೋಗ್ತಿದ್ದಾರೆ ಅಂತ. ನಮಗೂ ನಿಮ್ ಬಗ್ಗೆ ಕಾಳಜಿ ಇದೆ. ನಮ್ಮ ತಳ ಹಂತದಲ್ಲಿ ಕೆಲಸ ಮಾಡುವಂತವ್ರು ತಾವು. ನಿಮ್ ಬಗ್ಗೆ ನಾವು ತೀರಾ ಆ ನಾವೇನು ಮಾಡಬಾರ್ದು ಅನ್ನೋ ತಾತ್ಸಾರದ ಮನೋಭಾವನೆ ಖಂಡಿತ ಇಲ್ಲ. ನಾವು ಎಲ್ಲೆಲ್ಲಿ ಅವಕಾಶಗಳು ಸಿಕ್ಕಿದೆ ಖಂಡಿತವಾಗಿಯೂ ನಾವು ಚರ್ಚೆ ಮಾಡಿದ್ದೇವೆ. ಹಲವು ವಿಷಯಗಳು ಪ್ರೋಸೆಸ್ ನಲ್ಲಿದೆ, ಪ್ರೋಗ್ರೆಸ್ ನಲ್ಲಿದೆ, ಅವು ಆಗ್ಲೇಬೇಕಾದಂತಹ ವಿಷಯಗಳು. ಅದರ ಬಗ್ಗೆ ಸೂಚನೆಗಳನ್ನು ನೀಡಲಾಗಿದೆ ನಮಗೆ ಮೇಲಿನ ಸಚಿವರಿಂದಾಗ್ಲಿ ಸೆಕ್ರೆಟರಿಗಳಿಂದಾಗ್ಲಿ. ಹಾಗಾಗಿ ಏನೋ ನಾವು ಕೂತಿದೀವಿ ಅಂತ ಇವ್ರು ಬಂದು ಹೇಳ್ತಿದ್ದಾರೆ ಅಂತ ದಯವಿಟ್ಟು ಅನ್ಕೋಬೇಡಿ. ಹಾಗಾಗಿ ತಮ್ಮಲ್ಲಿ ನಾನು ಏನೋ ಪ್ರಾಮಾಣಿಕವಾಗಿ ಕೇಳ್ಕೊಳ್ತಿರೋದು, ನೀವು ಸಮಯ ಹೇಳಿ ಅವೈಲಬಿಲಿಟಿ ನೋಡಿ ಈ ವಾರದಲ್ಲಿ ಒಂದು ಮೀಟಿಂಗ್ ಅನ್ನ ಖಂಡಿತವಾಗಿಯೂ ಅರೇಂಜ್ ಮಾಡೋಣ. ಅದರಲ್ಲಿ ನಾನೆಲ್ಲ ಮಾತಾಡೋದು, ನೀವೇ ಮಾತಾಡೋರು, ನೀವೇ ಹೇಳೋರು, ನೀವೇ ನಿಮ್ಮ ಏನು ಬೇಡಿಕೆ ಆಗ್ಲಿಕ್ಕಿದೆ ಅನ್ನೋದನ್ನ ತಿಳಿಸುವಂತವ್ರು ನೀವೇ ಇದ್ದಿರ್ತೀರಿ. ಹಾಗಾಗಿ ಅವುಗಳನ್ನ ನಾವಿರ್ತೀವಿ, ಸಚಿವರು ಮತ್ತು ಹಿರಿಯ ಅಧಿಕಾರಿಗಳಿರ್ತಾರೆ. ಖಂಡಿತವಾಗಿಯೂ ಅದನ್ನ ಒಂದು ಫಲಪ್ರದವಾದ ಔಟ್ಕಮ್ ಬರುವ ಹಾಗೆ ನಾವು ಮಾಡೋಣ ಅಂತ ಹೇಳ್ತಾ ತಾವೆಲ್ಲರೂ ಈ ದಿನ ಬಂದಿದ್ದೀರಿ. ನಿಜವಾಗ್ಲೂ ಬೇಜಾರು ಅನ್ಸುತ್ತೆ, ಯಾಕೆಂದ್ರೆ ಈ ಬಿಸಿಲಿನಲ್ಲಿ ಅಷ್ಟು ದೂರದಿಂದ ಬಂದಿದ್ದೀರಿ. ಹಾಗಾಗಿ ಇನ್ನೊಮ್ಮೆ ನಿಮ್ಮಲ್ಲಿ ನಾನು ವಿನಯ.